ಗೈಸ್ ಫುಲ್ ಜಿಗಣೆ,
ನಂದು ಶೂ ಅಂತೂ ಮೊಸಳೆ ಆಗ್ಬಿಟ್ಟಿದೆ.
ನನ್ನ ಹೆಸರು ನರಸಿಂಹಮೂರ್ತಿ.
ಎರಡು ಜಿಗಣೆ.
ಜಿಗಣೆ, ಎರಡು ಜಿಗಣೆ,
ಬಾವಾ ಸ್ವಾಮಿ.
ಜಿಗಣೆ ಇಲ್ಲಿ ಎರಡು, ಮೂರು, ಸೂಪರ್ ಅದು ತಮ್ಮಿ.
ಹ್ಮ್
ನಾಲ್ಕು. ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬಂದಿದ್ದೀವಿ ನಮ್ಮ ಕಾಗೊಡ್ಲು ಗ್ರಾಮದಲ್ಲಿರೋ ಬೊಟ್ಲಪ್ಪ ದೇವರ ದೇವಸ್ಥಾನಕ್ಕೆ. ಇವತ್ತು ನನ್ನ ಜೊತೆ ಇದ್ದಾನೆ ನಮ್ಮ ಆ್ಯಸ್ ಯೂಶುವಲ್ ನನ್ನ ತಮ್ಮ ತಮ್ಮಿ. ಗಾಯ್ಸ್, ಬರೋ ದಾರಿ ಅಂತೂ ಚಂದ ಇಲ್ಲ, ನಮ್ಮ ಕೊಡಗಿನ ಪರಿಸ್ಥಿತಿ ಗೊತ್ತು. ಬಟ್ ಹೋಗೋ ದಾರಿನೂ ಚೆನ್ನಾಗಿಲ್ಲ. ನೋಡಿ ನೋಡಿ ಹೇಗಿದೆ ನೋಡಿ, ಫುಲ್ ಫಾರೆಸ್ಟ್ ಏರಿಯಾ. ಇಲ್ಲಿವರೆಗೆ ಗಾಡಿ ತಗೊಂಬರ್ಬೋದು. ಇಲ್ಲಿಂದ ನಾವು ಫಾರೆಸ್ಟ್ ಒಳಗಿಂದ ನಡ್ಕೊಂಡು ಹೋಗ್ಬೇಕು. ಈ ದೇವ್ರದ್ದು ಸ್ಪೆಷಾಲಿಟಿ, ಈ ಟೆಂಪಲ್ ಸ್ಪೆಷಾಲಿಟಿ ಏನಂದರೆ, ಈ ಟೆಂಪಲ್ ಆ್ಯಕ್ಚುಲಿ ಒಂದು ಕಲ್ಲಿನ ಒಳಗೆ ಇರೋದು. ಇದೊಂದು ಉದ್ಭವ ಲಿಂಗ ಅಂತೆ. ಈ ಟೆಂಪಲ್ ಬಗ್ಗೆ ತುಂಬ ಹಿಸ್ಟ್ರಿ ಇದೆ, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲೆಲ್ಲಾದ್ರೂ ಟೆಂಪಲ್ ಭಟ್ರಿದ್ರೆ ಅವ್ರ ಜೊತೆ ಕೇಳಿ ಹಿಸ್ಟ್ರಿ ಏನು ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನೋಡುವ ಏನಾಗುತ್ತೆ ಅಂತ.
ಗೈಸ್ ಫುಲ್ ಜಿಗಣೆ, ತುಂಬಾ ಜಿಗಣೆ ಇದೆ ಇಲ್ಲಿ.
ಹಾಂ,
ನಾವು ಇಲ್ಲಿ ಮೊದ್ಲೊಂದ್ಸಲ ಬಂದಿದ್ವಿ. ಯಾವಾಗಪ್ಪ ಶಿವರಾತ್ರಿ ಶಿವರಾತ್ರಿ ಮಾರನೇ ದಿನನ ಬಂದಿದ್ವಿ ನಾನು, ಅಪ್ಪ, ಅಮ್ಮ, ಅಕ್ಕ ಎಲ್ಲ. ಹಾಗೆ ಹಿಂಗಿತ್ತಿಲ್ಲ, ಫುಲ್ ಫುಲ್ ಕಾಡು ತುಂಬಿಕೊಂಡಿತ್ತು.
ಆಗ ನೀವು ಬೇಸಿ ಬೇಸಿಗೆಯಲ್ಲಿ ಬಂದಿದ್ದಲ್ಲ.
ಹಾ, ಬೇಸಿಗೆಯಲ್ಲಿ ಫುಲ್ ಕಾಡು ತುಂಬಿತ್ತು. ಈಗ ನೋಡಿದ್ರೆ ಆದ್ರೆ ರೋಡ್ ಮಾಡಿದ್ದಾರೆ ಇಲ್ಲಿ.
ಈಗಲೂ ಈ ಈಗಲೂ ಕಾಡಿದೆ, ಬಟ್ ನಡ್ಕೊಂಡು ಹೋಗ್ಬೋದು, ರೋಡ್ ಮಾಡಿದ್ದಾರೆ. ಗಾಯ್ಸ್, ನಿನ್ನೆ ಗೌರಿ ಗಣೇಶ ಫುಲ್ ಹಬ್ಬ ನೋಡಿ.
ಫುಲ್ ವೈಬ್.
ನಂದು ಶೂ ಅಂತೂ ಮೊಸಳೆ ಆಗ್ಬಿಟ್ಟಿದೆ ನೋಡಿ. ಏನು ಮಾಡೋದು, ಎರಡು ಶೂನು ಮೊಸಳಾಗಿದೆ.
ಗೈಸ್ ಜಿಗಣೆ, ಎರಡು ಜಿಗಣೆ, ಗೊತ್ತೇ ಆಗಿಲ್ಲ ಹತ್ತಿದು.
ಗಾಯ್ಸ್, ಜಿಗಣೆ, ಎರಡು ಜಿಗಣೆ ಅಷ್ಟೇ. ನನ್ನ ಕಾಲಲ್ಲಿ ಇದೆಯಾ? ನನ್ನ ಕಾಲಲ್ಲಿ ಇಲ್ಲ.
ಗೈಸ್ ಹೋಗುವಾಗ ಹೋಗುವಾಗ ನನ್ನ ಕಾಲಿಗೆ ಹತ್ತದಾಯ್ತು ಜಿಗಣೆ.
ಹಾ, ತುಂಬ ಜಿಗಣೆ ಇದೆ ಇಲ್ಲಿ. ನಾವು ಅದಕ್ಕೆ ಉಪ್ಪು ತಗೊಬಂದಿದ್ದೀವಿ. ಆ್ಯಕ್ಚುಲಿ ಉಪ್ಪೆಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ದೀವಿ. ನಮಗೆ ಗೊತ್ತಿದೆ ಜಿಗಣೆ ಇದೆ ಕಚ್ಚುತ್ತೆ ಅಂತ. ಇಲ್ಲಿಂದ ಸ್ಲಿಪ್ಪರ್ ಬಿಚ್ಚಬೇಕಂತೆ ಬೋರ್ಡ್ ಹಾಕಿದ್ದಾರೆ. ಎಸ್, ತುಂಬ ಅಂದರೆ ತುಂಬ ಜಿಗಣೆ ಇದೆ. ಹಾಂ, ಇಲ್ಲಿಂದ ಸ್ಲಿಪ್ಪರ್ ಬಿಚ್ಚಬೇಕಂತೆ. ನಾನಂತೂ ಇದೇ ಫಸ್ಟ್ ಬರ್ತಿರೋದು. ಟೆಂಪಲ್ ಅಂತೂ ತುಂಬ ಇಷ್ಟ ಆಯ್ತಿದೆ, ನೇಚರ್ ಅಂತೂ ಸಖತ್ತಾಗಿದೆ. ಹಾಂ ನೋಡಿ ಬಾ, ಸೂಪರ್ ಅದು ತಮ್ಮಿ.
ಹ್ಮ್
ಅವ್ವ ಮೆಲ್ಲೆ ಮೆತ್ತರ ತಮ್ಮಿ, ಜಾರು ಕಲ್ಲು ಮೆಲ್ಲೆ ಮೆತ್ತರ ಜಾರು ಕಲ್ಲು ಅಂಡ್. ಗಾಯ್ಸ್, ಪ್ಲೇಸ್ ಅಂತೂ ಸಕ್ಕದಾಗಿದೆ, ತುಂಬ ಇಷ್ಟ ಆಗ್ತಿದೆ ನನಗೆ. ಪಟ್ರೆ ಯಾರೆಲ್ಲ ಇದೆಯಾ? ಅಳಿಲು ಅಳಿಲು ತಮ್ಮಿ.
ಅಲ್ಲಿಲ್ಲ.
ಹ್ಮ್ ಗೈಸ್, ಟೆಂಪಲಿಗೆ ಬಂದು ತಲುಪಿದ್ವಿ. ಒಂದು ಐದು ಸೆಕೆಂಡ್ ಐದು ಸೆಕೆಂಡ್ ಅಲ್ಲ, ಒಂದು ಫೈವ್ ಮಿನಿಟ್ಸ್ ದೇವ್ರನ್ನ ಬೇಡ್ಕೊಂಡು ಮತ್ತೆ ಟೆಂಪಲ್ ಹೇಗಿದೆ ಏನು ಎಲ್ಲ ತೋರಿಸ್ತೀನಿ. ದೇವ್ರನ್ನ ದೇವ್ರನ್ನ ಬೇಡ್ಕೊಂಡಾಯ್ತು. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. I am sure ನೀವು ಇಂಥ ಪ್ಲೇಸ್ನ ಇಂಥ ವೈಬ್ನ ಮಿಸ್ ಮಾಡ್ಕೊಳ್ಳೋಕ್ಕೆ ಯಾರು ಇಷ್ಟಪಡಲ್ಲ. ಸಾಧ್ಯ ಆದರೆ ಯಾರು ಎಲ್ಲ ಬನ್ನಿ, ಬಂದು ನೋಡಿ. ಬಟ್ ಬಂದವ್ರು ಏನಂದರೆ ಏನು ಮಾಡ್ಬೇಕಂದ್ರೆ ಸೈಲೆಂಟಾಗಿ ಬರಬೇಕು, ಸೈಲೆಂಟಾಗಿ ಹೋಗ್ಬೇಕು. ಇದು ಫಾರೆಸ್ಟ್ ಏರಿಯಾ ಪ್ಲಸ್ ದೇವ್ರು ಇರೋಂಥ ಒಂದು ಸ್ಥಾನ. ನಾವು ಬಂದ್ಬಿಟ್ಟು ಇಲ್ಲಿ ಜಾಲಿ ಮಾಡೋದಲ್ಲ, ಬಂದಿದ್ದಕ್ಕೆ ದೇವರಿಗೆ ಕೊಡೋ ಮರ್ಯಾದೆ ನಾವು ಕೊಡಲೇಬೇಕು. ಸೊ ಸೈಲೆಂಟಾಗಿ ಬಂದು ಸೈಲೆಂಟಾಗಿ ಹೋಗಬೇಕು. ಸೊ ನಿಮಗೆ ದೇವ್ರನ್ನ ತೋರಿಸ್ತೀನಿ. ಸ್ಟಾರ್ಟಿಂಗ್ ಬಂದಂಗೆ ಇದು ಸಿಗ್ತದೆ ಗಂಟೆ. ಗಂಟೆ ಸಿಕ್ಕಿದ ಮೇಲೆ ಇಲ್ಲಿ ಮೊದಲಿಗೆ ಸಿಗೋದು ನಮ್ಮ ನಾಗದೇವರ ಸಾನ್ನಿಧ್ಯ. ಅದರ ಪಕ್ಕದಲ್ಲಿ ನಂದಿಕೇಶ್ವರ ನಂದಿಕೇಶ್ವರ ದೇವರು ಅಂತಿದೆ. ಬಟ್ ನಮಗೆ ಇಲ್ಲಿವರೆಗೆ ಮಾತ್ರ ಎಂಟ್ರಿ ಇರೋದು. ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಏನಂದ್ರೆ ಇದಕ್ಕಿಂತ ನೆಕ್ಸ್ಟ್ ಒಳಗೆ ದೇವ್ರದ್ದು ಸ್ಥಾನ ಇದೆ, ಬಟ್ ಅಲ್ಲಿ ಅಲ್ಲಿಗೆ ನಮಗೆ ಪ್ರವೇಶ ಇಲ್ಲ, ಬರೀ ಇಲ್ಲಿದ ಅರ್ಚಕರಿಗೆ ಮಾತ್ರ ಪ್ರವೇಶ. ನೋಡಿ ಬೋರ್ಡ್ ಹಾಕಿದ್ದಾರೆ. ದೇವರ ದೀಪ ಕತ್ತುತ್ತಿದೆ, ದೇವರದೊಂದು ಕಲ್ಲಿದೆ. ಈ ಒಳಗೆ ಕಲ್ಲು ಒಳಗೆ ಇಲ್ಲಿ ಬೆಳಕು ಕಾಣಿಸ್ತಿಲ್ಲ, ಬಟ್ ನೀವು ಅಲ್ಲಿ ಅಬ್ಸರ್ವ್ ಮಾಡ್ಬೋದು, ಅಲ್ಲಿ ಒಂದು ಸಣ್ಣ ಬೆಳಕು ದೀಪದ ದೀಪದ ಲೈಟ್ ಕಾಣಿಸ್ತಿದೆ. ಅಲ್ಲಿ ದೇವರದ್ದು ಸ್ಥಾನ ಇದೆ. ಅಲ್ಲಿ ದೀಪದ ಲೈಟ್ ಕಾಣಿಸ್ತಿತ್ತಲ್ಲ, ಅಲ್ಲಿ ದೇವ್ರದ್ದು ಸ್ಥಾನ ಇದೆ. ಬಟ್ ಆ ಪ್ಲೇಸಿಗೆ ನಮಗೆ ಎಂಟ್ರಿ ಇಲ್ಲ, ಇಲ್ಲಿದ ಅರ್ಚಕರಿಗೆ ಮಾತ್ರ ಎಂಟ್ರಿ. ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ನೋಡ್ಬೋದು, ಇದು ಕುದುರೆದು. ಇದು ನೋಡಿ ಹಂದಿ ರೂಪ ಇದೆ. ಇದು ನೋಡಿ ಮನುಷ್ಯರ ರೂಪ ಇದೆ. ಇದು ನೋಡಿ ಇದು ನೋಡಿ ಹಂದಿ ರೂಪ ಇದೆ. ಸೊ ಇನ್ನೊಂದು ತೋರಿಸ್ತೀನಿ.
ಇದು ನೋಡಿ, ಇದು ನಾಯಿ ರೂಪ. ಸೊ ಇದೆಲ್ಲ ನಮ್ಮ ಕೂರ್ಗಲ್ಲಿ ಹೆಂಗಂದ್ರೆ, ನಾವು ತುಂಬ ಅಂದರೆ ಮನೇಲಿ ಆ ಕುದುರೆಗಳು ಇರೋದೆಲ್ಲ ಹಿಂದಿನ ಕಾಲದಲ್ಲಿ ಮಾಡಿರೋದು. ಅಂದರೆ ಹಿಂದಿನ ಕಾಲದಲ್ಲಿ ಯುದ್ಧಕ್ಕೆ ಹೋಗುವಾಗ ಕುದುರೆಗಳಿಗೆ ಹುಷಾರಿಲ್ಲದಾದ್ರೆ, ಇಲ್ಲ ಕುದುರೆಗಳಿಗೆ ಏಟಾದರೆ, ಇಲ್ಲ ಸಾಕಿರೋ ಕುದುರೆಗಳಿಗೆ ಏನಾದರೂ ಪ್ರಾಬ್ಲಮ್ ಆಯ್ತಂದರೆ ದೇವರಿಗೆ ನಾವು ಹರಕೆ ಮಾಡ್ಕೊಳ್ಳೋದು, ನಿಂಗೊಂದು ಕುದುರೆ ರೂಪ ಕೊಡಿಸ್ತೀನಿ ಕೊಡಿಸ್ತೀನಿ ಸೊ ಅದಕ್ಕೆ ಏನು ಪ್ರಾಬ್ಲಮ್ ಇದ್ದರೆ ಅದನ್ನ ಸರಿ ಮಾಡಿಕೊಡು ಅಂತ. ಸೊ ನಮ್ಮ ಕೂರ್ಗಲ್ಲಿ ಹಾಗೇನೆ ಹಂದಿ ಹಂದಿಗಳು ಜಾಸ್ತಿ ಸಾಕ್ತಾರೆ. ಸೊ ಅದಲ್ಲದೆ ಹಂದಿಗಳು ನಮ್ಮ ಹೊಲಕ್ಕೆ ತೋಟಕ್ಕೆ ಎಲ್ಲ ಬಂದು ಎಲ್ಲ ನಾಶ ಮಾಡುತ್ತೆ. ಆ ಟೈಮಲ್ಲಿ ಏನಂದರೆ ದೇವ್ರ ಜೊತೆ ಒಂದು ಪ್ರಾರ್ಥನೆ, ದೇವ್ರೇ ನಂದು ಹೊಲನ ಪ್ರೊಟೆಕ್ಟ್ ಮಾಡು, ಇಲ್ಲ ನಾವು ಸಾಕಿರೋ ಹಂದಿನ ಪ್ರೊಟೆಕ್ಟ್ ಮಾಡು, ನಿಂಗೊಂದು ಹಂದಿ ರೂಪ ಕೊಡಿಸ್ತೀನಿ ಅಂತ. ಸೊ ಹಾಗೆ ನಾಯಿ ಕೂಡ ಅಷ್ಟೇ, ಮನೇಲಿ ಸಾಕಿರೋ ನಾಯಿಗೆ ಏನಾದರೂ ಹುಷಾರಿಲ್ಲದಾದ್ರೆ ನಿಂಗೊಂದು ನಾಯಿ ರೂಪ ಕೊಡಿಸ್ತೀನಿ ಅಂತ. ಸೊ ಆ ಥರ ಎಲ್ಲ ಕಲ್ಚರ್. ಅಂದರೆ ದೇವರಿಗೆ ಯಾರು ಯಾವುದಕ್ಕೋಸ್ಕರ ಹರಕೆ ಮಾಡ್ಕೊಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವ್ರವ್ರದ್ದು ಅವ್ರವ್ರದ್ದು ಪರ್ಸ್ನಲ್ ರೀಸನ್ ಇರುತ್ತೆ. ಬಟ್ ಮುಖ್ಯವಾಗಿ ಕೊಡಗಿನ ಮೇಜರ್ ಟೆಂಪಲ್ಗಳಲ್ಲಿ, ಒಂದು ಸ್ವಲ್ಪ ಪುರಾತನ ಟೆಂಪಲ್ಗಳಲ್ಲಿ ನೋಡಿದ್ರೆ ಸೊ ಈ ಥರ ಹರಕೆಗಳೆಲ್ಲ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಈ ಕಡೆಗೆ ಬಂದರೆ ಗೈಸ್, ಈ ಕಲ್ಲು ಗಣಪತಿ ದೇವ್ರ ಕಲ್ಲು ಬಂದು ಆಲ್ರೆಡಿ ಅರ್ಚನೆ ಎಲ್ಲ ಮಾಡಿ ಎಲ್ಲರೂ. ಗಣಪತಿ ದೇವ್ರದ್ದು ಕಲ್ಲು ಕಲ್ದ ಮೇಲೆ ಒಂದು ಸಣ್ಣ ಸ್ಟ್ರೀಮ್ ಇದೆ. ಇಲ್ಲಿ ಮೇಲೆಗೊಂದು ದಾರಿ ಇದೆ, ಬಟ್ ಈ ದಾರಿ ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ. ತುಂಬ ಒಳಗೆ ಹೋಗಲ್ಲ, ಯಾಕಂದರೆ ಆ್ಯಕ್ಚುಲಿ ಪ್ಲೇಸ್ ಪ್ಲೇಸ್ ಈ ಪ್ಲೇಸ್ ಬಗ್ಗೆ ನನಗೆ ಗೊತ್ತಿಲ್ಲ, ನಾನಿನ್ನೂ ನಾನಿಲ್ಲಿಗೆ ಹೊಸೊಬ್ಬ. ಬಟ್ ಆ್ಯಕ್ಚುಲಿ ಅಂದರೆ ನಾವು ಈ ಥರ ಟೆಂಪಲ್ಗಳಿಗೆ ಬರುವಾಗ ನಾವು ತುಂಬ ಕೇರ್ಫುಲ್ ಆಗಿರಬೇಕು. ಕೆಲವು ಜಾಗ ಏನಾಗಿರುತ್ತೆ, ದೇವ್ರದ್ದು ಬನ ಆಗಿರುತ್ತೆ. ಅಲ್ಲಿ ಏನಂದರೆ ದೇವ್ರದ್ದು ಮೂಲ ಸ್ಥಾನ ಇಲ್ಲದ್ರೆ ಮೂಲ ಬನ. ಈಗ ದೇವರಿಗೆ ಏನಾದರೂ ಹರಕೆ ಕೊಡೋದು ಇಲ್ಲಾಂದ್ರೆ ಕೋಳಿ ಕುಯ್ಯೋದು ಆ ಥರ ಎಲ್ಲ ಇದ್ರೆ ಆ ಪ್ಲೇಸಿಗೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಅಲ್ಲಿ ವರ್ಷಕ್ಕೆ ಒಂದೇ ಸಲ ಎಂಟ್ರಿ ಇರುತ್ತೆ. ಅಲ್ಲಿ ಹೋಗೋದಾದ್ರೆ ಊರವರು ಎಲ್ಲರೂ ಇರ್ತಾರೆ, ಅವ್ರ ಜೊತೆನೇ ಹೋಗ್ಬೇಕು. ರಿಟರ್ನ್ ಬರುವಾಗನೂ ಯಾರು ಒಬ್ಬೊಬ್ಬರೇ ಆಗಿ ಬರುವಾಗಿಲ್ಲ, ಎಲ್ಲರೂ ಒಟ್ಟಿಗೆ ಬರಬೇಕು. ಇದು ನಮ್ಮ ಕೊಡಗಲ್ಲಿ ಕಾಮನ್ ಆಗಿ ಎಲ್ಲ ಕಡೆ ನಡೆಸುವಂಥ ಒಂದು ಪದ್ಧತಿ. ಅದನ್ನೆಲ್ಲ ನಾವು ಯೋಚನೆ ಇಟ್ಕೊಂಡ್ ಬರ್ಬೇಕು ಈ ಥರ ಪ್ಲೇಸಿಗೆ ಬರುವಾಗ.
ಮತ್ತೆ ಗೈಸ್, ಇನ್ನೊಂದು ವಿಷಯ ನಾನು ಏನು ಹೇಳ್ಬೇಕಂತ ಹೇಳಿದ್ರೆ, ಈ ಥರ ಪ್ಲೇಸಿಗೆ ಕಾಡಿಗೆ ಇಲ್ಲಿ ಹೆವಿ ಜಿಗಣೆ ಇದೆ. ಈ ಥರ ಪ್ಲೇಸಿಗೆ ಬರುವಾಗ ಏನಂದರೆ ಮೇನ್ ಆಗಿ ಇಲ್ಲಿ ನಿಮಗೆ ಜಲ ನೀರು ಕಾಣ್ತದೆ. ಜಲ ನೀರು ಕಾಣುವಾಗ ಏನಾಗುತ್ತೆ ಅಂದರೆ, ಓ ಫ್ರೆಶ್ ವಾಟರ್ ನೀರು ಕುಡಿಯುವ ಅಂತ ಅನ್ಸುತ್ತೆ. ಬಟ್ ಅಲ್ಲೊಂದು ಮೇನ್ ಪಾಯಿಂಟ್ ಇದೆ, ಏನಂದರೆ ಜಿಗಣೆ ಥರ ಇನ್ನೊಂದು ಪಾವಡಿ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಏನು ಹೇಳ್ತಾರೆ ನಮಗೆ ಗೊತ್ತಿಲ್ಲ, ಬಟ್ ಜಿಗಣೆ ಥರನೇ ಇರುತ್ತೆ, ಸ್ವಲ್ಪ ಉದ್ದ ಉದ್ದ ಇರುತ್ತೆ, ಪಾವಡಿ ಅಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ. ಅದೆಲ್ಲಾದ್ರೂ ನೀವು ಕುಡಿದ್ರಿ ಅಂತ ಹೇಳಿದ್ರೆ, ನಿಮ್ಮ ತಲೆಗೆ ಹತ್ತುತ್ತೆ ಅಂತ ಹೇಳಿದ್ರೆ, ನೀವು ಕಾಮನ್ ಆಗಿ ನಮ್ಮ ಕೂರ್ಗಲ್ಲಿ ಕೆಲವು ನಾಯಿಗಳದ್ದು ನಾಯಿನೆಲ್ಲ ನೋಡಿರ್ತೀರಿ, ಅದ್ರ ಮೂಗಲಿಂದ ಮೂಗಿಂದೆಲ್ಲ ಪಾವಡಿ ಬರುತ್ತೆ, ಒಂದು ಹುಳ ಥರ ಬರುತ್ತೆ ಹೋಗುತ್ತೆ, ಬರುತ್ತೆ, ನೀರು ಟಚ್ ಆಗುವಾಗ ಬರುತ್ತೆ, ಮತ್ತೆ ಪುನಃ ನೀರಿಲ್ಲ ಅಂದ್ರೆ ವಾಪಸ್ ಹೋಗ್ಬಿಡುತ್ತೆ. ಆ ಥರ ಆ ಥರ ಎಲ್ಲ ನಮ್ಮ ಕೂರ್ಗಲ್ಲಿ ಸ್ವಲ್ಪ ಯೋಚನೆ ಮಾಡುವಂಥ ಯೋಚನೆ ಮಾಡಿ ಮಾಡುವಂಥ ವಿಷಯಗಳಿದೆ. ಸೊ ಬಂದರೆ ಇಲ್ಲಿದ ನೀರು ಕುಡಿಬೇಡಿ ಯಾವುದೇ ಕಾರಣಕ್ಕೂ. ನೀರಲ್ಲಿ ಆಟ ಆಡುವಾಗನೂ ಅಷ್ಟೇ, ಮುಖ ಫೇಸ್ ತೊಳೆಯೋದಷ್ಟೇ, ಅದೆಲ್ಲ ಮಾಡಬೇಡಿ. ನಮ್ಮ ಬೊಟ್ಲಪ್ಪ ದೇವ್ರನ್ನ ನಮಗೆ ಈ ಕಡೆಯಿಂದ ಹೋಗ್ಲಿಕ್ಕಾಗದಿದ್ರೆ ಬ್ಯಾಕ್ ಸೈಡಿಂದ ನೋಡ್ಬೋದಂತೆ. ನಂಗೆ ಗೊತ್ತಿಲ್ಲ, ನನ್ನ ತಮ್ಮ ಕರ್ಕೊಂಡು ಹೋಗ್ತಿದ್ದಾನೆ, ನೋಡುವ. ಏ ಸೈಡ್ ಇರ್ತದಮ್ಮಿ ಅಕ್ಕ?
ಅಳ್ಳ
ಉಂಬಳೆ ಅಳ್ಳಂಜಿ ರೋಡ್ ಉಂಟಾ?
ಅಳ್ಳ ಅದೇ ಉಂಬ್ಳ ಹೋದ ಆಡೆ ಕೊಡುದದು
ಹಾಂ ಸರಿ.
ಗೊತ್ತಿಲ್ಲ ಗೊತ್ತಿದೆ ಎಂತ ಹಿಂಗೆ ಬರ್ತೀನ
ಇವನು ನಾ ಇವನು ಕ ನನ್ನ ತಮ್ಮ ಇವನು ಸಣ್ಣದ್ರಲ್ಲಿ ಇರುವಾಗ ಬಂದಿದ್ದು, ಬಟ್ ಸ್ವಲ್ಪ ಸ್ವಲ್ಪ ಮೆಮೊರಿ ಇದ್ದೆ ಅವನಿಗೆ, ಯೋಚನೆ ನೆನಪಿದೆ. ಸೊ ಕರ್ಕೊಂಡು ಹೋಗ್ತಿದ್ದಾನೆ. ನಾನು ಇವನ ನಂಬಿ ಬಂದಿದ್ದು. ಇಲ್ಲಿವರೆಗೆ ಕರ್ಕೊಬಂದ, ಇಲ್ಲಿವರೆಗೆ ಕರ್ಕೊಬಂದ ನಂಗೆ ಇಲ್ಲಿಂದ ನೋಡೋದು ಗೊತ್ತಿಲ್ಲ, ಮರ್ತೋಯ್ತು ಅಂತ ಹೇಳ್ತಿದ್ದಾನೆ. ನೋಡುವ, ನಾವೇ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡುವ. ಜಿಗಣೆ ಮಾತ್ರ ತುಂಬ ಇದೆ. ನನ್ನ ಆಲ್ರೆಡಿ ನನ್ನ ಕಾಲಲ್ಲೆಲ್ಲ ಕಚ್ಚುತ್ತಿದೆ, ಎಷ್ಟು ಅಂತ ತೆಗೆಯೋಣ ಹೇಳಿ, ನಾನು ಕಚ್ಚಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಹಾಂ, ಓ ಮೇ ಬಿ ತಮ್ಮ ಇಂಬಳೆ ನಾಂಡ್ ಗೈಸ್ ದಾರಿ ಸಿಕ್ತು.
ಹ್ಮ್
ಸೊ ದೇವರನ್ನು ನಾವು ಒಳಗಿಂದ ನೋಡ್ಲಿಕ್ಕಾಗಲ್ಲ, ಬ್ಯಾಕ್ ಸೈಡಿಂದ ನೋಡ್ಬೋದು. ಒಂದು ಸಣ್ಣ ಪ್ಲೇಸ್ ಇದೆ ಅಂತೆ, ಆ ಕಡೆಯಿಂದ ನೋಡ್ಬೋದು ಅಂತ ನನ್ನ ತಮ್ಮ ನಂಗೆ ಹೇಳಿರೋದು.
ಕಾಣ್ತದೆ
ಸಾರಿ ಗಾಯ್ಸ್, ಅದು ಮುಚ್ಚಿಬಿಟ್ಟಿದ್ದಾರೆ ಅಂತೆ, ಅಲ್ಲಿ ಕಲ್ಲೆಲ್ಲ ಇಟ್ಟು ಕಾಣಿಸಲ್ಲಂತೆ. ಸೊ ನೋಡುವ, ಸ್ವಲ್ಪ ಸ್ವಲ್ಪ ಕಾಣ್ತದೆ ಅಂತ ಹೇಳ್ತಿದ್ದೇನೆ, ಆದರೆ ತೋರಿಸ್ತೀನಿ.
ಸ್ವಾಮಿ ಬರ್ತದೆ, ಸ್ವಾಮಿ ಬರ್ತದೆ.
ಹಾಂ ಬೇಕಾ
ಅಲ್ಲ
ಹೊಳು ಚುಕ್ಕ ಇಂತ ಬರ್ತೆ.
ದಲ್ಲ ಬಾವ ಸ್ವಾಮಿ ಅಳ್ಳ ಅವದ್ದು ಅದು ಮುಚ್ಚು ತೊಳ್ಳು ದಲ್ಲಳ್ಳು ಹಳ್ಳು ಸ್ವಾಮಿ ಬಲ್ಚು ಪುಟ್ಟಿಗೆ.
ಹಾಂ ಚೋಚಿಂಗಡ ಒಳ್ಳೆ ಹಾಂ ಒಳ್ಳೆದಾನೈತಾ? ಹಾಂ ಬಾ
ಹಾ ದಲ್ಲಿ ನಮ್ ಕಾಣದಂಗೆ ಮಾಡಿದ್ದಾರೆ ಗೈಸ್.
ಆ ಸೈಡ್ ಫೋನ್ ಚೂಕು ರಕ್ಕ ನಾಂಡ.
ಅದೇ ಗೈಸ್, ಆ ಕಡೆಯಿಂದ ಬರ್ತೀವಿ ಒಂದು ನಿಮಿಷ.
ಆಮೇಲೆ ಉಂಬುಡುಗಳು ಕಾರ್ತು ಪಡ್ಡೆ.
ಗೈಸ್ ಮುಟ್ಟುದುಂಟು ಕಾಲಿಗೆ.
ಹಾಂ ನೋಡುವ, ಈ ಕಡೆಯಿಂದ ಕಾಣಿಸಿಲ್ಲ, ಅಷ್ಟೊಂದು ಕಾಣಿಸಿಲ್ಲ. ದೇವ್ರದ್ದು ದೀಪದ ಬೆಳಕು ಮಾತ್ರ ಕಾಣಿಸ್ತಿದೆ. ಆ ಕಡೆಯಿಂದ ಒಂದು ಸ್ಪೇಸ್ ಇದೆ, ಮೇ ಬಿ ನೋಡುವ, ಆ ಕಡೆಯಿಂದ ಹೋಗಿ ಕಾಣಿಸೋದಾದ್ರೆ ತೋರಿಸ್ತೀನಿ. ಬಟ್ ನೀವೆಲ್ಲಾದರೂ ಬಂದರೆ ಕಾಣಿಸಿಲ್ಲ ಅಂತ ಹೇಳ್ಬಿಟ್ಟು ಕಲ್ ಅಲ್ಲಿ ಇಟ್ಟಿರೋ ಕಲ್ಲನ್ನೆಲ್ಲ ತೆಗಿಲಿಕ್ಕೆ ಹೋಗ್ಬೇಡಿ. ಯಾವುದೇ ರೀಸನಿಗೆ ಇಟ್ಟಿರಲಿ, ನಾವು ಬಂದವರು ಅದಕ್ಕೆ ಊರವರು ಅಲ್ಲಿ ಯಾವ ರೀಸನಿಗೆ ಅದನ್ನ ನೋಡಬಾರ್ದು ಒಂಥರ ಪ್ರೊಟೆಕ್ಟ್ ಮಾಡಿ ಇಟ್ಟಿರ್ತಾರೆ. ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಟ್ಕೊಂಡು ಏನು ಮಾಡ್ಬೇಕಂದ್ರೆ ಅವ್ರು ಮಾಡಿರೋದನ್ನ ಫಾಲೋ ಮಾಡಬೇಕು. ನಾವು ನಮ್ಮ ತಲೆಹರಟೆ ಬುದ್ಧಿಗಳನ್ನ ತೋರಿಸ್ಕೊಂಡು ಜಾಲಿ ಮಾಡುವ, ಫನ್ ಮಾಡುವ ಅಂತ ಇಲ್ಲಿ ಇರೋದನ್ನ ಯಾವ್ದನ್ನ ಹಾಳು ಮಾಡ್ಕೊ ಹೋಗ್ಬಾರ್ದು. ಸೋಜಿಂಗಡ
ಸೊಳ್ಳೆ.
ಚೂದ ಮೆಲ್ಲೆ. ಹಾ
ಹಾ ಹಾ ಗೈಸ್ ನೋಡಿ ಗೈಸ್, ಅಲ್ಲಿಂದ ಬೆಳಕು ಕಂಡಿಲ್ಲ, ಇಲ್ಲಿ ಕಾಣ್ತುಂಟು ನೋಡಿ.
ಚೋಜಿಂಗಡ
ಅಲ್ಲಿ ಆ ಸೈಡ್ ಬರುವಾಗ ಅದೇ ಬ್ಯಾನರ್ ಕಾಣ್ತಿದ್ದಿದ್ದು.
ಪಾತರದ ನಾನೇ.
ಹಾ
ಸೊ ಚಿಕ್ಕದ್ರಿಂದ ಸ್ಟೋರಿ ಕೇಳಿದೆ ಬೊಟ್ಲಪ್ಪ ದೇವಸ್ಥಾನದ ಬಗ್ಗೆ, ಬೊಟ್ಲಪ್ಪ ಟೆಂಪಲ್ ಬಗ್ಗೆ. ನಮ್ಮದು ಸ್ವಲ್ಪ ಹಿಸ್ಟ್ರಿ ಇದೆ ಇಲ್ಲಿದು. ಎಲ್ಲ ಮಾವನವ್ರು ಹೇಳ್ತಿದ್ರು. ನಾನು ಒಂದು ಇಮ್ಯಾಜಿನೇಷನ್ ಮಾಡ್ತಿ ಮಾಡ್ಕೊಂಡಿದ್ದೆ ಮೈಂಡಲ್ಲಿ ಮೈಂಡಲ್ಲಿ ಬಟ್ ಆ ಇಮ್ಯಾಜಿನೇಷನ್ಗೆ ಮೀರಿದಿದೆ. ಆ ದೇವ್ರನ್ನ ನೋಡುವಾಗ ಅಲ್ಲಿ ಜಸ್ಟ್ ಒಂದು ಕಲ್ಲಾದರೂ ಆ ಫೀಲಿಂಗ್ ಇದೆಯಲ್ಲ, ಸಿಗೋ ಫೀಲಿಂಗ್, ಅದು ಎಕ್ಸ್ಪ್ಲೈನ್ ಮಾಡ್ಲಿಕ್ಕಾಗಲ್ಲ. ಬಟ್ ಬರುವವರು ಏನು ಏನಂದರೆ ಬರುವವರು ಟೂರಿಸಮ್ ಜಾಲಿ ಮಾಡಲಿಕ್ಕೆ ಅಂತ ಬರಬೇಡಿ. ಸೊ ಇದು ಜಾಲಿ ಮಾಡೋ ಪ್ಲೇಸ್ ಅಲ್ಲ, ಒಂದು ಪೀಸ್ಫುಲ್ ಪ್ಲೇಸ್, ನೇಚರ್ ಇರುತ್ತೆ, ದೇವ್ರನ್ನ ಒಂದು ಫೀಲ್ ಮಾಡೋವಂಥ ಪ್ಲೇಸ್. ಸೊ ಆ ಇಂಟೆನ್ಷನ್ ಬರ್ರಿ ಬನ್ನಿ ಬರೋರು. ಇನ್ನು ನೀವು ಅಂತ ನಾನು ಎಂಜಾಯ್ ಮಾಡಬೇಕು, ಇಲ್ಲಿ ಬಂದು ಕುಡಿಬೇಕು, ಅಲ್ಲಿ ಫಾರೆಸ್ಟ್ ಇದೆ, ಯಾರು ಕೇಳೋರಿಲ್ಲ, ಕುಡಿಯೋದು ಸ್ಮೋಕ್ ಮಾಡೋದು ಈ ಥರದ್ದಿದ್ರೆ ಸೊ ಪ್ಲೀಸ್ ಇಲ್ಲಿಗೆ ಬರಬೇಡಿ. ಅದಕ್ಕೆ ಅಂತ ಬೇರೆ ಪ್ಲೇಸಸ್ ಇದೆ, ಅಲ್ಲಿ ಎಂಜಾಯ್ ಮಾಡಿ. ಸೊ ಏನಾಯ್ತು ಏನಾಗುತ್ತೆ ಅಂದರೆ ಈಗ ಬರೋರು ಬಂದು ಎಂಜಾಯ್ ಮಾಡಿ ಹೋಗ್ತಾರೆ. ಬಟ್ ನೆಕ್ಸ್ಟಿಗೆ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಬರೋರ್ನ ಬರೋರ್ನ ಏನು ಮಾಡ್ತಾರೆ ಅಂದರೆ ಊರವರು ಬರ್ಲಿಕ್ಕೆ ಬಿಡಲ್ಲ, ಗಲಾಟೆ ಮಾಡ್ತಾರೆ. ಸೊ ಆ ಥರ ಸಿಚುವೇಶನ್ಸ್ ಯಾರು ಕ್ರಿಯೇಟ್ ಮಾಡೋದು ಬೇಡ. ನಮ್ಮ ನೇಚರ್, ನಮ್ಮ ಕೊಡಗು, ನಮ್ಮ ನೇಚರ್, ನಮ್ಮ ಟೆಂಪಲ್ಗಳು, ನಮ್ಮ ಹಿಸ್ಟ್ರಿನ ನಾವು ಪ್ರೊಟೆಕ್ಟ್ ಮಾಡೋಣ. ಸೊ ಆದಷ್ಟು ನಮ್ಮ ನಮ್ಮ ಕೂರ್ಗಲ್ಲಿ ಇಂಥ ಪ್ಲೇಸ್ ಎಲ್ಲ ಗ್ರಾಮದ ಒಂದೊಂದು ಕಡೆಯಲ್ಲೂ ಇಂಥ ಒಂದು ಪ್ಲೇಸ್ ಹಿಸ್ಟ್ರಿ ಇರೋ ಪ್ಲೇಸ್ ಸಿಗುತ್ತೆ. ಬಟ್ ಸ್ಟಿಲ್ ಯಾರಿಗೂ ಗೊತ್ತಿಲ್ಲ, ಎಲ್ಲರೂ ಹೊರಗೆ ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ, ನಮ್ಮ ಒಳಗೆ ಎಕ್ಸ್ಪ್ಲೋರ್ ಮಾಡೋರು ಯಾರಿಲ್ಲ. ಸೊ ನಿಮ್ಮಲ್ಲಿ ಈ ಥರ ಪ್ಲೇಸ್ ಇದ್ರೆ ಕಮೆಂಟಲ್ಲಿ ಹೇಳಿ, ಈ ಥರ ಒಂದು ಪ್ಲೇಸ್ ಇದೆ ಅಂತ. ನಾವು ಬಂದು ಅದ್ರದ್ದು ಹಿಸ್ಟ್ರಿ ಎಲ್ಲ ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡ್ತೀವಿ. ಎಷ್ಟು ತಿಳ್ಕೊಳ್ಳೋಕ್ಕಾಗುತ್ತೆ ಗೊತ್ತಿಲ್ಲ, ಬಟ್ ಸ್ಟಿಲ್ ಪ್ರಯತ್ನ ಅಂತೂ ಮಾಡ್ತೀವಿ. ಸೊ ಗಾಯ್ಸ್, ನಿಮಗೆ ಟೆಂಪಲ್ ಎಲ್ಲ ನೋಡಿ ಆಯಿತು, ಬಟ್ ನಿಮಗೆ ತೋರಿಸ್ತೀನಿ. ನಾನು ಆಗಲೇ ಬರುವಾಗ ಹೇಳಿದ್ದೆ ಜಿಗಣೆಗಳು ತುಂಬ ಇದೆ ಅಂತ. ಸೊ ನೀರು ನೀರೆಲ್ಲ ಕುಡಿಬಾರ್ದು ಅಂತ ಹೇಳಿದೆ. ಸೊ ಎಷ್ಟು ಜಿಗಣೆ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಎರಡು, ಮೂರು, ನಾಲ್ಕು, ಸೊ ಐದು, ಆರು, ಏಳು. ಸದ್ಯಕ್ಕೆ ನನ್ನ ಕಾಲಲ್ಲಿ ಏಳು ಜಿಗಣೆ ಇದೆ.
ಒಂದೆರಡು ಮೂರು ಅಲ್ಲೇ ಬಿದ್ದೋಯ್ತು.
ಹಾಂ, ಎರಡು ಮೂರು ಬಿದ್ದೋಗಾಗಿದೆ. ಸೊ ಇಷ್ಟೊಂದು ಜಿಗಣೆ ಇದೆ. ಬಟ್ ಬರೋರು ಸ್ವಲ್ಪ ಉಪ್ಪು ತಗೊಬನ್ನಿ. ನೋಡಿ, ಚೆನ್ನಾಗಿ ಪ್ಲಾಸ್ಟಿಕಲ್ಲಿ ಉಪ್ಪು ತಗೊಂಡು ತಂದಿದ್ದೀವಿ ನೋಡಿ. ಉಪ್ಪು ಹಾಕಿದ ತಕ್ಷಣ ಹೆಂಗ್ ಬಿಡ್ತದೆ ನೋಡಿ, ತೋರಿಸ್ತೀನಿ ನೋಡಿ. ಒಂದು, ಎರಡು, ಇನ್ನೊಂದೆಲ್ಲಾಯ್ತು
ದಿಲ್ಲಿ ದಿಲ್ಲಿ ಇಲ್ಲಿ
ನೋಡಿ, ಮೂರು. ಸೊ ಆ್ಯಕ್ಚುಲಿ ಜಿಗಣೆ ಕಚ್ಚಿ ಬಿದ್ದಾದ್ಮೇಲೆ ರಕ್ತ ಹೋಗುತ್ತಲ್ಲ, ಅವಾಗ ಜಾಸ್ತಿ ಜಿಗಣೆ ಕಚ್ಚೋದು. ಯಾಕಂದರೆ ಬ್ಲಡ್ ಸ್ಮೆಲ್ ಬರುತ್ತಲ್ಲ, ಬ್ಲಡ್ ಸ್ಮೆಲ್ಲಿಗೆ ಬೇಗ ಜಿಗಣೆ ಓಡ್ಕೊಂಡು ಓಡ್ಕೊಂಡು ಬರುತ್ತೆ, ಉಸೇನ್ ಬೋಲ್ಟ್ ಥರ. ಗೈಸ್, ಜಿಗಣೆಗಳು ನಮ್ಮ ಶೂ ಮೇಲೆ ದಾಳಿ ಮಾಡಿಬಿಟ್ಟಿದೆ ನೋಡಿ, ಹೆಂಗಿದೆ ನೋಡಿ.
ಆ ಶೂಸ್ ಒಳಗೊಂದು ಇತ್ತು.
ಶೂಸ್ ಒಳಗೊಂದಾಯ್ತಾ?
ಹಾ, ಒಳಗೆ ಒಳಗೆ ದಲ್ಲಿ ದಲ್ಲಿ ಅಲ್ಲಿ ಬರ್ತಿರೋದು ದಲ್ಲಿ ಒಳಗಿಂದ. ಗೈಸ್, ಇಲ್ಲಿ ಯಾವಾಗ ಶಿವರಾತ್ರಿ ಟೈಮ್ಲೆಲ್ಲ ಇಲ್ಲಿ ಏನು ಹಬ್ಬ ಎಲ್ಲ ಆಯ್ತಿರ್ತದೆ, ಶಿವರಾತ್ರಿ ಮಾರನೇ ದಿನ ಎಲ್ಲ. ಆಗ ಇದೇ ಪ್ಲೇಸಲ್ಲಿ ಅವರಿಗೆ ಅನ್ನದಾನ ಏನು ಊಟ ಎಲ್ಲ ಕೊಡ್ತಾರೆ ಇದೇ ಪ್ಲೇಸಲ್ಲಿ.
ಅಳ್ಳು ಅಳ್ಪೋದು ಶೂಸ್ ಇಲ್ಲ.
ಇಲ್ಲಿ ಒಂದು ನಿಮಿಷ ನೋಡಿ, ಇಲ್ಲೇ ನಾವು ಬರುವಾಗ ಇಲ್ಲೇ ಇಲ್ಲಿ ಕಲ್ಲೆಲ್ಲ ಇಲ್ಲೇ ಉಂಟು. ಇಲ್ಲೇ ಅಡುಗೆ ಎಲ್ಲ ಮಾಡಿ ಇಲ್ಲೇ ಅನ್ನದಾನ ಎಲ್ಲ ಮಾಡ್ತಾರೆ. ನಾವು ಬಂದಿರುವಾಗ ಅಲ್ಲಿ ಆ ಅಲ್ಲಿ ಅಲ್ಲೆಲ್ಲೋ ಕೂತಿದ್ದು, ಅಲ್ಲಿ ಅದೇನು ಗೊತ್ತಿಲ್ಲಪ್ಪ. ನಾವು ಫಸ್ಟ್ ಬರುವಾಗನೂ ಅದಿತ್ತು, ಅದರ ಅದೇನು ಅಂತ ಗೊತ್ತಿಲ್ಲ.
ಗೈಸ್, ಕಾಣಿಸ್ತಿದ್ಯಾ ಇದೇನಂತ? ಸೊ ಇದು ಮುಳ್ಳು ಹಂದಿಯ ಮುಳ್ಳು ಇದು ನೋಡಿ, ಹೀಗಿರುತ್ತೆ. ನಾವು ಆಗಲೇ ಹೇಳಿದ್ವಿ ಅರ್ಚಕರ ಜೊತೆ ಮಾತಾಡ್ಸ್ತೀವಿ ಅಂತ. ಈಗ ನಾವು ಅರ್ಚಕರ ಮನೆಗೆ ಬಂದಿದ್ದೀವಿ. ನಮ್ಮ ಬೊಟ್ಲಪ್ಪ ದೇವಸ್ಥಾನದ ಇತಿಹಾಸನ ಇವರು ಹೇಳ್ಕೊಡ್ತಾರೆ.
ನನ್ನ ಹೆಸರು ನರಸಿಂಹಮೂರ್ತಿ. ನಾವು ಆ ಬೆಟ್ಟದ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು. ನಮ್ಮ ಕುಟುಂಬದ ದೇವಸ್ಥಾನ ಅದು. ಹಾಗೆ ಕುಟುಂಬದವರೆಲ್ಲರೂ ಸೇರಿ ಪೂಜೆ ಪುರಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಅದು ಹಿಂದಿನ ರಾಜರ ಕಾಲದಲ್ಲಿ ರಾಜರು ಏನೋ ಬರುವಾಗ ಅಲ್ಲಿ ಏನೋ ಈ ದೇವಸ್ಥಾನ ಇರ್ಬೋದು ಅಂತ ಒಂದು ಕಂಡು ಹಿಡಿದದ್ದು. ಹಾಗೆ ನಮ್ಮ ಕುಟುಂಬದವ್ರನ್ನ ಅಲ್ಲಿ ಪೂಜೆಗಾಗಿ ನೇಮಿಸಿದ್ದಾರೆ. ಮತ್ತು ಹಾಗೆ ನಾವು ಕುಟುಂಬದ ಇದರಲ್ಲಿ ನಡೆಸಿಕೊಂಡು ಬರ್ತಾ ಇದ್ದೇವೆ.
ಅದು ಹಾಲೇರಿ ರಾಜವಂಶದ ರಾಜ ಅಂದರೆ ಯಾವ ರಾಜ ಅಂತ ಏನಾದರೂ ಗೊತ್ತಾ?
ಮಡಿಕೇರಿ ಇವರು ಎಂತ ಮಡಿಕೇರಿಯಲ್ಲಿ ಲಿಂಗರಾಜ ಇವರೆಲ್ಲ ಇದ್ದರಲ್ಲ ಆ ಕಾಲದಲ್ಲಿ, ಮಡಿಕೇರಿ ಇಲ್ಲಿ ಕೊಡಗು ಎಲ್ಲ ಆಳ್ತಾ ಇದ್ದ ಅವರ ಕಾಲದಲ್ಲಿ.
ಮಡಿಕೇರಿ ಮುದ್ದು ರಾಜ ಲಿಂಗರಾಜ ಅವರಲ್ಲ, ಹೌದು. ಹಾಂ, ಆ ಕಾಲದಲ್ಲಿ ಹೌದು. ಅದೇ ಈ ಇದು ಆ ದೇವಸ್ಥಾನದ್ದು ಆ ಉದ್ಭವ ಲಿಂಗ ಅಂತೆಲ್ಲ ಇದೆಲ್ಲ ಮಾಮ, ಅದು
ಹಾಂ, ಉದ್ಭವ ಲಿಂಗನೇ ಅದು, ಸ್ವಾಭಾವಿಕವಾಗಿ ಇರುವಂಥದ್ದು.
ಅದು
ಮತ್ತು ಮನುಷ್ಯ ನಿರ್ಮಿತ ಯಾವುದು ಇಲ್ಲ ಅಲ್ಲಿ, ಸ್ವಾಭಾವಿಕವಾಗಿ ಉಂಟು.
ಅದೇ.
ಹ್ಞೂ, ನಮ್ಮ ಕುಟುಂಬದವರು ಅದನ್ನು ನಡೆಸಿಕೊಂಡು ಬರ್ತಾ ಇರೋದು.
ಈಗ ಎಷ್ಟು ತಲೆಮಾರು ಆಯ್ತು ಮಾಮ ನಿಮ್ಮ ಕುಟುಂಬದವ್ರದ್ದು? ಅಂದ್ರೆ ಈಗ ನಿಮ್ಮ ಪೂರ್ವಿಕರಿಂದ
ಅದು ಸರಿಯಾಗಿ ಅಂತೊಂದು ಮುನ್ನೂರು ವರ್ಷ ಎಲ್ಲ ಕಳೆದಿರಬಹುದು.
ಹ್ಮ್ ಕಲ್ತಿರ್ಬೋದಲ್ಲ.
ಹಾಂ,
ಹಾಗೆ ಆಗದಿಂದ ಈಗ ದೇವಸ್ಥಾನದ ಆಚರಣೆ ಅಂದ್ರೆ ಮಾಮ ಹೇಗೆ ಆಚರಣೆ?
ಆಚರಣೆ ಶಿವರಾತ್ರಿಲಿ ಸ್ವಲ್ಪ ಪೂಜೆ ಇದೆಲ್ಲ, ಜಾಗರಣೆ ಮಾಡೋದು, ಮತ್ತು ಹಾಗೆ ಮಾರನೇ ದಿವಸ ಸಮಾರಾಧನೆ ಇದೆಲ್ಲ ಇದೆ
ಅಷ್ಟೇ ಶಿವರಾತ್ರಿ
ಶಿವರಾತ್ರಿ. ಹಾಂ, ಅದು ಹೆಚ್ಚಿನ ವಿಶೇಷದ್ದು. ಮತ್ತು ಹಾಗೆ ಪೂಜೆ ನೀವು ನಿತ್ಯ ನಡೀತದೆ, ರುದ್ರಾಭಿಷೇಕಗಳು ಆಗ್ತಾ ಇರ್ತದೆ ಹೀಗೆ.
ಈಗ ಹಾಗೆ. ಮತ್ತೆ ಮಾಮ ಇದು ಇಲ್ಲಿ ತೆರೆ ಏನು ಆ ಥರ ಇಲ್ಲ ಅಲ್ಲ?
ಅದಿಲ್ಲ, ಇಲ್ಲ ಇಲ್ಲ,
ಬೇರೆ ಈಗ ನಮ್ಮ ಕೊಡಗಿನಲ್ಲಿ ಒಂದು ಸಾಧಾರಣ ದೇವಸ್ಥಾನದಲ್ಲಿ ತೆರೆ ಅಂದ್ರೆ ಊರ ಹಬ್ಬಕ್ಕೆ ಎಲ್ಲ ಸೇರಿ ಎಲ್ಲ ಮಾಡ್ತಾರೆ, ಆ ಥರ ಎಂಥ ಪದ್ಧತಿ ಇಲ್ಲ ಅಲ್ಲ.
ಅದಿ ಅದೇನಿಲ್ಲ ಇಲ್ಲಿ ಇಲ್ಲಿ.
ಹಾಗೆ.
ಹಾಂ
ಮತ್ತೆ ಮಾಮ ಅಲ್ಲಿ ಹರಕೆಗೆ ಅದು ಆ ನಾಯಿದು ಕುದುರೆದ ರೂಪ ಎಲ್ಲ ಇಟ್ಟಿದ್ದಾರಲ್ಲ ಮಾಮ, ಅದು ಅಯ್ಯಪ್ಪ ಅಂದ.
ಹಾಂ, ಅದು ಅಯ್ಯಪ್ಪ, ಅಯ್ಯಪ್ಪಂದೇ.
ಈಗ ಅಲ್ಲಿ ಎಷ್ಟು ದೇವರ ಸ್ಥಾನ ಮಾಮ?
ಅಲ್ಲಿ ಈಶ್ವರ ಮೇಯ್ನು, ಮತ್ತು ಗಣಪತಿ, ನಂದಿ, ಅಯ್ಯಪ್ಪ ಮತ್ತು ನಾಗ.
ಹಾಂ ಹಾಂ ನಾಗ. ಅಲ್ಲಿ ಒಳಗೆ ದೇವರ ಮೂ ಕಲ್ಲಿತ್ತಲ್ಲ, ಅದು ಎರಡು ಕಲ್ಲಿತ್ತು, ಒಂದು ಶಿವಂದು ಮತ್ತೆ ಇನ್ನೊಂದು ಪಾರ್ವತಿ.
ಹಾಂ, ಪಾರ್ವತಿ.
ಹಾಗೆ ಹಾಗೆ
ಹಾಂ ಹಾಂ,
ಅಲ್ಲಿ ಹೊರಗಿದ್ದ ಗಣಪತಿದ ಕಲ್ಲು ಉದ್ಭವ ಕಲ್ಲು ಅಲ್ಲ, ಉದ್ಭವ ಆಗಿದೆ ಉದ್ಭವ ಆಗಿದ್ದಲ್ಲ.
ಅದೆಲ್ಲ ಉದ್ಭವದ್ದೇ. ಹಾಂ ಹಾಂ, ನಾಗ.
ಹಾಗೆ. ಮತ್ತೆ ಅಲ್ಲಿ ಹೊರಗಡೆ ಒಂದು ಸಣ್ಣ ಲಿಂಗ ಇತ್ತು. ಅಲ್ಲಿ ಹೊರಗಡೆ ಒಂದೊಂದು ಕಲ್ಲದಲ್ಲಿ ಕಲ್ಲು ಸಣ್ಣ ಸಣ್ಣ ಲಿಂಗ ಇತ್ತು ಅಯ್ಯಪ್ಪನ ಕಲ್ಲು ಪಕ್ಕನ
ಹ್ಞೂ, ಅಯ್ಯಪ್ಪನ ಹತ್ರ ಅದ.
ಶಿವಲಿಂಗದು.
ಶಿವಲಿಂಗ.
ಹಾಂ
ಈಗ ನಾವು ದೇವರ ಗುಡಿ ಇದೆಯಲ್ಲ,
ನಡೆಯಲ್ಲ ಅಂತ
ಹಾಂ
ಅದರಿಂದ ಹಿಂದೆ ಒಂದು ಬಂಡೆ ಕಲ್ಲಿಂದ ಈ ಕಡೆ ಹಿಂಗೆ ಹೋಗುವಾಗ ಅಲ್ಲಿ ಒಂದು ಸಣ್ಣ ಲಿಂಗ ಇದೆ.
ಹ್ಞೂ,
ನಡೆಯಲ್ಲ ಅಂತ ನಡೆಯಲ್ಲ ಉಂಟಾ?
ಆ ಮಾವಿನ ಮರದ ಬುಡದಲ್ಲಿ ಅಂತ.
ಹಾಂ, ಮಾಯಿ ಮರದ
ಹಾ, ಮರದ ಬುಡದಲ್ಲಿ.
ಹಾಂ,
ಬುಡದಲ್ಲಿ, ಹೌದು ಹೌದು.
ಹಾ, ಅದು ಹಾಗೆ ಇಟ್ಟು.
ಅದೆಲ್ಲ ಹಾಗೆ ಇಟ್ಟದ್ದಷ್ಟೇ. ಅದು ಅದು ಸನ್ಯಾಸಿ, ಮೊದಲಿಗೊಬ್ಬರು ಸನ್ಯಾಸಿ ಅಲ್ಲಿ ಇದ್ದರು ಅಂತಂದು ಇದು.
ಅದೇ ಅದೇ. ಹಾ
ಹಾಗೆ ಅವರು ಅವರು ಸಮಾಧಿ ಅವ್ರನ್ನ ಇದು ಅಂತ್ಯ ಆಯಿತು.
ಹಾ ಅಂದ್ರೆ ಅಂದ್ರೆ ತಾನಾಗೆ ಇದು ಅಂತ್ಯ ಆಗಿದೆ, ವಯಸ್ಸಾಗಿ ಹೇಗೆ
ಹಾಗೆ ಅವರಿಗೊಂದು ಸ್ಥಾನ ಕೊಟ್ಟದ್ದಲ್ಲಿ. ಹಾಂ, ಅದು ಅವರು ಬಿಟ್ಟು ಜೀವ ಬಿಡೋದು ಅಂತ ಇರ್ತದಲ್ಲ, ಅವರು ಅವರೇ ಹಾಂ ಹಾಂ, ಹಾಗೆ ಅವ್ರನ್ನ ಈ ಕಡೆ ಇಲ್ಲಿ ಒಂದು ಕೆಳಗಡೆ ಅವ್ರನ್ನ ಸಮಾಧಿ ಮಾಡಿಬಿಟ್ಟು ಅಲ್ಲಿ ಅವರಿಗೊಂದು ಸ್ಥಾನ ಅದು ಮಾವಿನ ಮರದ ಬುಡದಲ್ಲಿ.
ಜೀವ. ಅದೇ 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 ಮೋಕ್ಷ ಪಡ್ಕೊಂಡಿದ್ದು ಅಲ್ಲ. ಹಾಗೆ ಅದೇ ಹಾಗೆ ಹಾಗೆ.
ಅಂದರೆ ಮಾಮ, ಇದು ಈ ಕ್ಷೇತ್ರ ಈಗ ಇದು ಎಲ್ಲಿಗೆ ಅಂದರೆ ಈಗ ಅವರು ಆ ಮಾಮ ಹೇಳಿದ್ರು ಅದು ಎಲ್ ಇಲ್ಲಿಂದ ಎಲ್ಲ ಕಡೆಗೆ ಆ ತೀರ್ಥ ಎಲ್ಲ ತಗೊಂಡೋಗ್ಬೇಕು ಅಂತ.
ಹಾಂ, ಇದು ಏಳು ಏಳು ನಾಡಿಗೆ ಸೇರಿದ್ದು ಅಂತ ಹೇಳ್ತಾರೆ.
ಹೌದಾ?
ಹ್ಞೂ
ಅಂದರೆ ಆ ಭಗವತಿ ಹಬ್ಬ ಎಲ್ಲ ಆಗ್ಬೇಕಾ ನೀರೆಲ್ಲ ತಗೊಂಡೋಗ್ಬೇಕು, ಅದೆಂತ ಮಾಮ ಕ್ರಮ?
ಹಾಂ, ಅದೆಲ್ಲ ಇಲ್ಲಿ ಬರ್ ಹಾಂ ತೀರ್ಥ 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 ತಗೊಂಡು ಹೋಗೋದು ಅಂದರೆ ಅಲ್ಲಿನವರ ಇದಕ್ಕೂ ಇದು ಸಂಬಂಧ ಇದೆ ಅಂತ ಮೇಯ್ನು ಇದೆ
ಅದೊಂದು ಕ್ರಮ ಸ್ವಲ್ಪ ಹೇಳ್ತೀರಾ, ಅದು ಏನು ವಿಚಾರ ಅಂತ? ಅದೇ ಮೇ ಅಂದರೆ ಒಂದು ಮೂಲ ಸ್ಥಾನ ಥರ.
ಮೂಲ.
ಹಾಂ, ಮೂಲ ಥರ.
ಹಾಂ,
ಅಂದರೆ ಬೇರೆ ಕಡೆ ಯಾವುದೆಲ್ಲ ದೇವಸ್ಥಾನ ಗೊತ್ತಾ ಮಾಮ?
ಇಲ್ಲೀಗ ಸಾಧಾರಣ ಕಗ್ಗೋಡು, ಬಿಳಿಗೇರಿ, ಹಾಕತ್ತೂರು ಇಷ್ಟು ಜನ ಬರ್ತಿದ್ದಾರೆ.
ಹಾಂ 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 ಹಾಂ.
ಹಾಂ
ಅಲ್ಲಿ ಹಬ್ಬ ಆಗ್ಬೇಕಂದ್ರೆ ಇಲ್ಲಿಂದ ಒಂದು ಎಂತ ಅನುಗ್ರಹ ಥರ ತೀರ್ಥ ತಗೊಂಡು ಹಾಗೆ.
ಹಾಂ, ಅಲ್ಲಿ ತೀರ್ಥ ತಗೊಂಡೋಗಿ ಅಲ್ಲಿ ಮತ್ತೆ ಹಬ್ಬ ಶುರು ಮಾಡ್ತಾರೆ. ಹಾಂ,
ಇಷ್ಟು ನಮ್ಮ ಆಡಿಯನ್ಸಿಗೆ ಈ ದೇವಸ್ಥಾನದ ಬಗ್ಗೆ ಅಂತ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಮಾಹಿತಿ. ಹಾಂ.
ಸೊ ಗಾಯ್ಸ್, ಹೋಗಿ ಬಂದಾಯಿತು. ಇವತ್ತಿನ ವೀಡಿಯೋಗಿಷ್ಟೇ. ಇನ್ನೂ ಹೊಸ ಹೊಸ ಕಂಟೆಂಟ್ ಹಾಕ್ತಾ ಇರ್ತೀವಿ. ಸೊ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಸೊ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದೀರಾ, ಈಗ ಇನ್ನೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ನಿಮ್ಮೂರಲ್ಲೂ ಈ ಥರದೊಂದು ಪ್ಲೇಸ್ ಇದ್ದರೆ ಹೇಳಿ, ಬರ್ತೀವಿ, ಎಕ್ಸ್ಪ್ಲೋರ್ ಮಾಡ್ತೀವಿ. ಸೊ ಇವತ್ತಿಗಿಷ್ಟೇ.
ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.